ನಮಗೆಲ್ಲ ಕಾಗಕ್ಕ ಮತ್ತು ಗುಬ್ಬಕ್ಕನ ಕತೆ ತುಂಬಾ ಚೆನ್ನಾಗಿ ಗೊತ್ತಿದೆ. ಆದ್ರೆ ಇದು ಅಪ್ಡೇಟೆಡ್ ಇಂಟರ್ನೆಟ್ ಕಾಗಕ್ಕ ಮತ್ತು ಗುಬ್ಬಕ್ಕನ ಕತೆ. ಇದು ಒಂದು ಸ್ಪೆಷಲ್ ಕತೆ. ಗುಬ್ಬಕ್ಕ ಮತ್ತು ಕಾಗಕ್ಕನ ನಡುವೆ ತುಂಬಾ ಒಳ್ಳೆಯ ಸ್ನೇಹ ಮತ್ತು ಬಾಂಧವ್ಯ ಇತ್ತು ಅಂತ ನಮಗೆಲ್ಲ ಗೊತ್ತಿದೆ. ಆದ್ರೆ ಬದಲಾದ ಜಗತ್ತಿನ ಜೊತೆ ಹೊಂದಿಕೊಂಡ ಗುಬ್ಬಕ್ಕ ತನ್ನ ಗಚ್ಚಿನ ಮನೆಯ ಮೇಲೆ ಒಂದು ಮೊಬೈಲ್ ಟವರ್ ಅನ್ನು ಹಾಕಿಸ್ಕೊಂಡಿತ್ತು. ಗುಬ್ಬಕ್ಕನಂತೆ ಕಾಗಕ್ಕನೂ ಸಹ ತನ್ನ ಮಣ್ಣಿನ ಮನೆಯ ಮೇಲೆ ಟವರ್ ಒಂದನ್ನ ಹಾಕಿಸ್ಕೊಂಡಿತ್ತು. ಈ ಮೊಬೈಲ್ ಟವರ್ಗಳಿಂದ ಗುಬ್ಬಕ್ಕ ಮತ್ತು ಕಾಗಕ್ಕ ಇಬ್ಬರಿಗೂ ಒಳ್ಳೆಯ ಆದಾಯ ಬರ್ತಾ ಇತ್ತು. ಇದರಿಂದ ಜೀವನ ನಿರ್ವಹಣೆ ಸುಲಭವಾಗಿತ್ತು. ಅಲ್ಲದೆ ಮೊಬೈಲ್ ಕಂಪನಿಗಳು ಅನ್ಲಿಮಿಟೆಡ್ ಡೇಟಾ ಒದಗಿಸಿದ್ದವು. ಹೀಗಿರುವಾಗ ಮಳೆಗಾಲದ ಒಂದು ದಿನ ಜೋರು ಮಳೆ, ಜೋರು ಗಾಳಿ. ಈ ಗಾಳಿಯ ಅಬ್ಬರದಿಂದ ಕಾಗಕ್ಕನ ಮಣ್ಣಿನ ಮನೆಯ ಮೇಲಿದ್ದ ಟವರ್ ದೊಪ್ಪನೆ ಕೆಳಗೆ ಬಿದ್ದಿತು. ಮನೆಯೂ ಸಹ ಕೊಚ್ಚಿಕೊಂಡು ಹೋಗಿತ್ತು. ನೆಟ್ಟಿಲ್ಲದೆ ಕಾಗಕ್ಕ ತುಂಬಾ ಪಡಿಪಾಟಲುಗಳನ್ನು ಪಟ್ಟು ಗುಬ್ಬಕ್ಕನ ಮನೆಗೆ ಹೋಗಿ ಸಹಾಯ ಪಡೆಯಲು ನಿರ್ಧಾರ ಮಾಡಿತು. ಅಂದಿನಂತೆಯೇ ಇವತ್ತೂ ಸಹ ಗುಬ್ಬಕ್ಕನ ಮನೆಯ ಮುಂದೆ ನಿಂತು ಕಾಗಕ್ಕ, ಗುಬ್ಬಕ್ಕ ಗುಬ್ಬಕ್ಕ ಬಾಗಿಲು ತೆಗಿ ಅಂತ ಕೂಗಿತು. ಆಗ ಗುಬ್ಬಕ್ಕ, ಸ್ವಲ್ಪ ತಡಿಯವ್ವ ಕಾಗಕ್ಕ, ನನ್ನ ಗಂಡ ಡಾಕ್ಯುಮೆಂಟ್ಸ್ ರೆಡಿ ಮಾಡ್ತಾ ಇದ್ದಾರೆ ಅಂತ ಹೇಳಿತು. ಚಡಪಡಿಸುತ್ತಿದ್ದ ಕಾಗಕ್ಕ ತಡೆದುಕೊಳ್ಳಲಾರದೆ ಮತ್ತೆ ಗುಬ್ಬಕ್ಕ ಗುಬ್ಬಕ್ಕ ಬಾಗಿಲು ತೆಗಿ ಅಂತ ಜೋರಾಗಿ ಕೂಗಿತು. ಸ್ವಲ್ಪ ತಡ್ಕಳವ್ವ ಕಾಗಕ್ಕ, ನನ್ನ ಮಕ್ಕಳು ಆನ್ಲೈನ್ ಗೇಮ್ ಆಡ್ತಾ ಇದ್ದಾರೆ ಅಂತ ಗುಬ್ಬಿ ಹೇಳ್ತು. ಮಳೆ ಗಾಳಿಯ ರಭಸ ಹೆಚ್ಚಾಗಿ ಕಾಗಕ್ಕನಿಗೆ ಹಿಂಸೆಯಾಗತೊಡಗಿತು. ಅಳುವ ಧ್ವನಿಯಲ್ಲಿ ಕಾಗಕ್ಕ ಹೀಗೆ ಹೇಳ್ತು, ಹೇ ಗುಬ್ಬಕ್ಕ, ಬಾಗಿಲು ತೆಗಿಯವ್ವ, ಬಾಳ ತ್ರಾಸ್ ಆಗ್ತೈತಿ ಇಲ್ಲಿ. ಗುಬ್ಬಕ್ಕ ಬಂದು ಬಾಗಿಲನ್ನ ತೆಗೆದು ಕಾಗಕ್ಕನಿಗೆ ಕೇಳಿತು, ಏನವ್ವ ಕಾಗಕ್ಕ ನಿನ್ನ ಸಮಸ್ಯೆ, ಮತ್ತೆ ಮನೆ ಬಿತ್ತಾ ಅಂತ ಕೇಳ್ತಾ ಇದ್ದಂಗೆ ಕಾಗಕ್ಕ ದಡದಡನೆ ಒಳ ಬಂದು ತುಂಬಾ ಹಸಿತಾ ಇದ್ದಿದ್ರಿಂದ ಅಲ್ಲಿ ಸಿಕ್ಕಿ ಸಿಕ್ಕಿದ್ದನ್ನು ತಿಂದು ಗುಬ್ಬಕ್ಕನೊಡನೆ ಮಾತಿಗೆ ಕುಳಿತಿತ್ತು. ಆವಾಗ ಕಾಗೆ ಹೇಳ್ತು, ಗುಬ್ಬಕ್ಕ ಗುಬ್ಬಕ್ಕ, ಹಳೇದನ್ನೆಲ್ಲ ಮನಸ್ಸಿನಾಗ ಇಟ್ಕೋಬೇಡ, ನನ್ನ ಬಗ್ಗೆ ಬೇಸರ ಪಟ್ಕೋಬೇಡ ಅಂತ ಹೇಳ್ತು. ಅದಕ್ಕೆ ಗುಬ್ಬಕ್ಕ ಬೇಸರ ತೋರಿಸಿಕೊಳ್ಳದೆ, ಇರ್ಲಿ ಬಿಡವ್ವ ಕಾಗಕ್ಕ, ಆಗಿದ್ದು ಆಗಿ ಹೋಯ್ತು, ಈಗ ಮನೆ ಬೇರೆ ಬಿದ್ದು ಹೋಗಿದೆ, ಟವರ್ ಬೇರೆ ಇಲ್ಲ, ಡೇಟಾ ಪ್ಯಾಕ್ಗೆ ಏನ್ ವ್ಯವಸ್ಥೆ ಮಾಡ್ಕೊಂಡಿದೀಯಾ ಅಂತ ಕೇಳಿದಾಗ, ನೀನಿರುವಾಗ ನನಗೇನು ಚಿಂತೆ ಗುಬ್ಬಕ್ಕ ಅಂತ ಕಾಗೆ ಹೇಳ್ತು. ಅಲ್ಲೆಲ್ಲೆಲ್ಲೆಲ್ಲೆ ಮತ್ತೆ ನನ್ ಬುಡಕ್ಕೆ ಬಂದ್ಲು ನೋಡು ಕಾಗಕ್ಕ ಅಂದ್ಕೊಂಡು ಗುಬ್ಬಕ್ಕ ಹೇಳ್ತು, ಸರಿ ಬಿಡವ್ವ, ಮಾತಿನ್ಯಾಗ ಒತ್ ಹೋಗಿದ್ದೆ ಗೊತ್ತಾಗಿಲ್ಲ, ನಡಿಯವ್ವ ಮಲ್ಗು ಅಂತ ಹೇಳ್ದಾಗ ಕಾಗಕ್ಕ ಹೀಗೆ ಹೇಳ್ತು, ಅಲ್ಲವ್ವ ಗುಬ್ಬಕ್ಕ, ನನ್ನ ನಂಬು, ನಾನ್ ಏನ್ ಮಾಡ್ಬಿಡ್ತೀನಿ, ಇಂತಹ ಬಿರುಗಾಳಿ ಮಳೆಯಾಗ ಯಾರ್ಯಾರಿಗೆ ಏನೇನಾಗೈತೋ ಒಂದಿಷ್ಟು ಚಾಟ್ ಮಾಡ್ಬೇಕಾಗಿತ್ತು ಅಂತ ರಾಗ ಹೇಳಿದ್ಲು ಕಾಗಕ್ಕ. ಏನು ಮಾಡಿದರೂ ಬಿಡಲೊಲ್ಲದ ಕಾಗಕ್ಕನಿಗೆ ಸರಿ ಆಯ್ತು, ಟೂ ಜಿ ರೂಮ್ ಬೇಕಾ, ತ್ರೀ ಜಿ ರೂಮ್ ಬೇಕಾ, ಅಥವಾ ಫೋರ್ ಜಿ ರೂಮ್ ಬೇಕಾ ನಿನಗೆ ಅಂತ ಗುಬ್ಬಕ್ಕ ಕೇಳಿದಾಗ, ಟೂ ಜಿನೇ ಸಾಕು ಬಿಡು ಗುಬ್ಬಕ್ಕ ಅಂತ ಕಾಗಕ್ಕ ಟೂ ಜಿ ರೂಮ್ಗೆ ಸೇರ್ಕೊಂಡಿತು. ಗುಬ್ಬಕ್ಕ ನಿದ್ರೆಗೆ ಜಾರಿದ ಸ್ವಲ್ಪ ಹೊತ್ತಿಗೆ ಎಚ್ಚರವಾಯಿತು. ಕಾಗಕ್ಕನ ರೂಮಿನಿಂದ ಲೈಟ್ ಅನ್ನು ಕಂಡು, ಏನವ್ವ ಕಾಗಕ್ಕ, ಇನ್ನೂ ಮಲ್ಗಿಲ್ವೇನೋ ಅಂತ ಕೇಳಿದಾಗ, ಇಲ್ಲ ಗುಬ್ಬಕ್ಕ, ದನ ಕಾಯೋ ಹುಡುಗರು ಒಂದು ಸಿಮ್ ಕೊಟ್ಟಿದ್ರು, ಕನೆಕ್ಟ್ ಆಗವಲ್ದು ನೋಡು ಅಂತ ಹೇಳ್ತು. ಮತ್ತೊಮ್ಮೆ ಸ್ವಲ್ಪ ಹೊತ್ತಾದ ಮೇಲೆ ಗುಬ್ಬಕ್ಕನಿಗೆ ಮತ್ತೆ ಎಚ್ಚರವಾದಾಗ ಕಾಗಕ್ಕನ ರೂಮಿನಿಂದ ಮತ್ತೆ ಬೆಳಕು. ಅಯ್ಯೋ ಕಾಗಕ್ಕ, ಮಲ್ಗವ್ವ, ಏನ್ ಇಂಟರ್ನೆಟ್ ಯೂಸ್ ಮಾಡ್ತಾ ಇದೀಯೇನೋ ಅಂತ ಹೇಳಿದಾಗ ಕಾಗಕ್ಕನ ಉತ್ತರ ಸಿದ್ಧವಿತ್ತು. ಇಲ್ಲ ಗುಬ್ಬಕ್ಕ, ಈಗ ಕನೆಕ್ಟ್ ಆಯ್ತು, ಮಕ್ಕತ್ತೀನ್ ಬಿಡು ಅಂತ ಹೇಳ್ತು. ಎಂದಿನಂತೆಯೇ ಬೆಳಕು ಹರಿಯುತ್ತಿದ್ದಂತೆ ಕಾಗಕ್ಕ ಎದ್ದು ಹಾರಿ ಹೋಯಿತು. ಗುಬ್ಬಕ್ಕ ಸಣ್ಣದೊಂದು ಅನುಮಾನದಿಂದಲೇ ತನ್ನ ಡೇಟಾ ಚೆಕ್ ಮಾಡಿಕೊಂಡಳು. ಕಾಗಕ್ಕ ಬಳಸಿಕೊಂಡಿದ್ದ ನೆಟ್ ಡೀಟೇಲ್ಸ್ ನೋಡಿ ತುಂಬಾ ನೋವಾಯಿತು. ಕಾಗಕ್ಕ ಅದ್ಯಾವ ಮಾಯೆಯಿಂದ ಗುಬ್ಬಕ್ಕನ ವೈಫೈ ಪಾಸ್ವರ್ಡ್ ತಿಳಿದುಕೊಂಡಿದ್ದಳೋ ಏನೋ, ಬಹಳಷ್ಟು ಡೇಟಾ ಖಾಲಿ ಮಾಡಿ ಹಾರಿ ಹೋಗಿದ್ದಳು. ಕಾಲ ಬದಲಾದರೂ ಕಾಗಕ್ಕ ಬದಲಾಗೋದಿಲ್ಲ ಎಂದುಕೊಂಡು ಗುಬ್ಬಕ್ಕ ಮನಸ್ಸಿನಲ್ಲಿಯೇ ನಕ್ಕಳು. ಇದು ಅಪ್ಡೇಟೆಡ್ ಕಾಗಕ್ಕ ಮತ್ತು ಗುಬ್ಬಕ್ಕನ ಕತೆ. ಈ ಕಥೆಯು ನಿಮಗೆ ಇಷ್ಟವಾಗಿದ್ದರೆ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಶೇರ್ ಮಾಡಿ. ಧನ್ಯವಾದಗಳು.